ಅವಳೊಬ್ಳು ಶ್ರೀಮಂತ ಚೆಲುವೆ, ಈಜಿಪ್ಟ್ನ ರಾಣಿ, ಮತ್ತೆ ಆತ ರೋಮ್ನ ದಂಡನಾಯಕ, ಅಂದ್ರೆ ಅಲ್ಲಿಯ ಸೈನ್ಯಕ್ಕೆ ಅವನೇ ಬಾಸ್. ಈ ಎರಡೂ ದೇಶಗಳ ಪ್ರಭಾವಿ ವ್ಯಕ್ತಿಗಳ ನಡುವಿನ ಪೊಲಿಟಿಕಲ್ ಲವ್ ಅಫೇರ್ ಒಂದು ಸ್ಟನ್ನಿಂಗ್ ಲವ್ ಕನೆಕ್ಷನ್ ಆಗಿ ಹೇಗ್ ಬೆಳೀತು, ಅದೇ ಇವತ್ತಿನ ಕಥೆ. ಈಜಿಪ್ಟ್ನ ರಾಣಿ Cleopatra ಮತ್ತೆ ರೋಮ್ನ ದಂಡನಾಯಕ ಮಾರ್ಕ್ ಆಂಟನಿಯ ಕಥೆ ಕೇಳೋದಿಕ್ಕೆ ನಾವು ಕ್ರಿಸ್ತಪೂರ್ವ 41ನೇ ಶತಮಾನಕ್ಕೆ ಹೋಗ್ತಾ ಇದ್ದೀವಿ. ಅದು ರೋಮ್ನ ದೊರೆ ಜೂಲಿಯಸ್ ಸೀಸರ್ನ ಹತ್ಯೆ ಆಗಿರೋ ಸಮಯ. ಅಲ್ಲಿಯ ರಾಜಕಾರಣದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇತ್ತು. ಸೀಸರ್ನ ದತ್ತುಪುತ್ರರು ರಾಜ್ಯನ ಆಳ್ತಾ ಇದ್ರು. ರೋಮ್ ಎಷ್ಟೇ ಪ್ರಬಲ ಸಾಮ್ರಾಜ್ಯ ಆಗಿದ್ರೂ ತನ್ನ ಜನರನ್ನ, ತನ್ನ ಸೈನ್ಯವನ್ನ ಸಾಕೋದಿಕ್ಕೆ ಇನ್ನೂ ಒಂದಿಷ್ಟು ಸಂಪತ್ತಿನ ಅವಶ್ಯಕತೆ ಅವ್ರಿಗೆ ಬೇಕಿತ್ತು. ಇತ್ತ ಈಜಿಪ್ಟ್ ಎಷ್ಟೇ ಶ್ರೀಮಂತವಾಗಿದ್ರೂ ರೋಮ್ ಡಾಮಿನೇಟೆಡ್ ಜಗತ್ತಲ್ಲಿ ತನ್ನ ಪ್ರಭಾವ ಗಟ್ಟಿ ಮಾಡೋದಕ್ಕೆ, ತನ್ನ ಸೈನ್ಯವನ್ನ ಪವರ್ಫುಲ್ ಆಗ್ಸೋದಕ್ಕೆ ರಾಣಿ Cleopatra ಕೂಡ ಪ್ರಯತ್ನಿಸ್ತಾ ಇದ್ಲು. ಒಬ್ರಿಗೊಬ್ರು ಬೆಂಬಲವಾಗಿ ನಿಲ್ಬೇಕಾದ ಅವಶ್ಯಕತೆ ಈಜಿಪ್ಟ್ ಮತ್ತೆ ರೋಮ್ ಇಬ್ರಿಗೂ ಇತ್ತು. ಇಂಥ ಹೊತ್ತಲ್ಲೇ Mark Antony ಹಾಗೂ Cleopatra ಭೇಟಿಯಾದ್ರು. ಸೀದಾ ನನಗ್ ನಿನ್ ಸಹಾಯ ಬೇಕು ಅಂತ ಕೇಳೋಕ್ಕಾಗಲ್ವಲ್ಲ, ಇಬ್ರು ಪವರ್ಫುಲ್ ವ್ಯಕ್ತಿಗಳು. It had to be a political move. ಒಬ್ಬ ದಂಡನಾಯಕನ ಗತ್ತಿನ ಜೊತೆಗೆ ಆಂಟನಿ ಕ್ಲಿಯೋಪಾತ್ರಳನ್ನ ಬರ ಹೇಳ್ತಾನೆ. ಈಜಿಪ್ಟ್ ಅಷ್ಟೊಂದು ಪವರ್ಫುಲ್ ಆಗಿ ಬೆಳೀತಾ ಇರೋದ್ರ ಹಿನ್ನೆಲೆ ಏನು, ರಹಸ್ಯ ಏನು ಅಂತ ತನಿಖೆ ಮಾಡೋದು ಅವನ ಉದ್ದೇಶ ಆಗಿರತ್ತೆ. ಬುದ್ಧಿವಂತ ಹೆಣ್ಣಿಗೆ ಸೌಂದರ್ಯವನ್ನ ಎಲ್ಲಿ, ಯಾವಾಗ, ಹೇಗೆ ಬಳಸ್ಕೊಳ್ಬೇಕು ಅನ್ನೋದು ಗೊತ್ತಿದೆ ಅನ್ನೋದಕ್ಕೆ ಈ ಮೂಮೆಂಟ್ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅನ್ಸುತ್ತೆ. ಬರೋಳು ಸುಮ್ನೆ ಬರಲ್ಲ. She comes with the swag, like a hero entry. Imagine, ಒಂದು ದೊಡ್ಡ ಹಡಗು ಸಮುದ್ರದಲ್ಲಿ ತೇಲಿ ಬರ್ತಾ ಇದೆ. ಬಂಗಾರದಿಂದಲೇ ಹೆಣೆದಿದೆಯೇನೋ ಅನ್ನುವಂಥ ಬಟ್ಟೆ ತೊಟ್ಕೊಂಡು ಲೋಕದ ಸೌಂದರ್ಯ ಎಲ್ಲ ನನ್ನೊಳಗೆ ಇದೆ ಅನ್ನೋ ಹಾಗೆ Cleopatra ನಿಂತಿದ್ದಾಳೆ. ಸುತ್ತಮುತ್ತ ಇರೋ ಅಟೆನ್ಷನ್ ಅಲ್ಲ, ನೋಡಿದವರು ಶರಣಾಗ್ಬೇಕು ಆ ಥರದ ಭಂಗಿ. ಒಂದೇ ನೋಟದಲ್ಲೇ Mark Antony ಇವಳಿಗೆ ಸೋತ್ಬಿಟ್ಟ. ಹೋಲ್ಡ್ ಆನ್, ಹಾಗಂತ ಅವನು ಏನು ಅಷ್ಟು ಸುಲಭಕ್ಕೆ ಮೈಮರೆಯೋ ಗಂಡಲ್ಲ. ವಾರಿಯರ್ ಆಫ್ಟರ್ ಆಲ್, ಎಲ್ಲವನ್ನೂ ರಾಜಕಾರಣದ ದೇಶದ ಹಿತಕ್ಕೆ ಬಳಸ್ಕೊಳ್ಳೋದು ಅವನಿಗೂ ಗೊತ್ತು. Mark Antony ಬಳಿ ಪವರ್ಫುಲ್ ಸೈನ್ಯ ಇದೆ, ಬಟ್ ಆ ಸೈನ್ಯವನ್ನ ಇನ್ನಷ್ಟು ಪ್ರಬಲಗೊಳಿಸೋದಕ್ಕೆ ಇನ್ನಷ್ಟು ಸಂಪತ್ತಿನ ಪೂರೈಕೆ ಕ್ಲಿಯೋಪಾತ್ರಳಿಂದ ಸಾಧ್ಯ ಇದೆ ಅನ್ನೋ ರೀತಿಲಿ ಆಂಟನಿ ಯೋಚನೆ ಮಾಡ್ತಾನೆ. ಕ್ಲಿಯೋಪಾತ್ರನೂ ಅಷ್ಟೆ, ಮಾರ್ಕ್ ಆಂಟನಿಯಿಂದ ನನಗೇನ್ ಲಾಭ ಅಂತಾನೆ ಯೋಚಿಸ್ತಾಳೆ. ಎಲ್ಲ ಶುರುವಾಗಿದ್ದು ಸ್ವಹಿತ, ದೇಶದ ಹಿತಕ್ಕಾಗಿಯೇ. ಇಬ್ರೂ ತಮ್ಮ ತಮ್ಮ ಲಾಭಕ್ಕಾಗಿ ಹತ್ರ ಆಗ್ತಾರೆ. But it's human heart after all. ಅನುಕೂಲಕ್ಕೆ ಅಂತ ಆರಂಭವಾದ ಸಂಬಂಧ ಡೀಪ್ ಕನೆಕ್ಷನ್ ಆಗಿ ಬಿಲ್ಡ್ ಆಗ್ತಾ ಹೋಯಿತು.
ಈ ನಡುವೆ ಆಂಟನಿ ನನ್ನ ಲೈಫ್ ನಾರ್ಮಲ್ ಆಗೇ ಮುಂದುವರಿತಿದೆ ಅನ್ನೋ ಥರ ಇನ್ನೊಂದು ಹೆಣ್ಣನ್ನ ಮದುವೆನೂ ಆದ. ಬಟ್ ಸ್ಟಿಲ್ ಕ್ಲಿಯೋಪಾತ್ರನ ಮರೀಲಿಲ್ಲ. ಹಾಗಂತ ಜಗತ್ತಿನ ಮುಂದೆ ತಮ್ಮಿಬ್ಬರ ಸಂಬಂಧನ ನೇರವಾಗಿ ಒಪ್ಪಿಕೊಳ್ಳೂ ಇಲ್ಲ. ಆಂಟನಿ ಮದುವೆ ನಂತರನೂ ಇವ್ರ ಸಂಬಂಧ ಮುಂದುವರಿತು. ಈಜಿಪ್ಟ್ನ ರಾಣಿ ತೋರಿಸಿದ ಲಕ್ಸುರಿ ಬದುಕನ್ನ ಆಂಟನಿ ಅನುಭವಿಸ್ತಾ ಇದ್ದ. ಬಟ್ ಇದೆಲ್ಲ ಎಷ್ಟು ಕಾಲ ಗುಟ್ಟಾಗಿಡಕ್ ಸಾಧ್ಯ? ಎರಡು ಪ್ರಬಲ ವ್ಯಕ್ತಿಗಳ ಪ್ರೇಮ ವ್ಯವಹಾರ ವೈರಲ್ ಆಗದೇ ಇರುತ್ತಾ? ಮದುವೆ ಆದ್ಮೇಲೂ ಕೂಡ ಆಂಟನಿ ಶ್ರೀಮಂತ ರಾಣಿ Cleopatra ಜೊತೆ ಇರುವುದು ಎಲ್ಲ ಕಡೆ ಗಾಸಿಪ್ ಆಯ್ತು. ರೋಮ್ನಲ್ಲೇ ಇದ್ದ ಆಂಟನಿಯ ಹಿತಶತ್ರುಗಳು ಇರೋದಕ್ಕೆ ಇನ್ನೊಂದಷ್ಟು ರೆಕ್ಕೆ ಪುಕ್ಕ ಎಲ್ಲ ಸೇರಿಸ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡಿದ್ರು. ಕ್ಲಿಯೋಪಾತ್ರನ ವಿಷಕನ್ಯೆ ಅಂತಂದ್ರು. ಈಜಿಪ್ಟ್ನ ಶ್ರೀಮಂತಿಕೆಗೆ ತನ್ನನ್ನ ಮಾರ್ಕೊಂಡ ಅಂತ ಆಂಟನಿಯನ್ನ ಹೀಯಾಳಿಸಿದ್ರು. ರೋಮ್ ಜನರೆಲ್ಲ ಆಂಟನಿ ವಿರುದ್ಧ ತಿರುಗ್ಬಿದ್ರು. ಇಷ್ಟರ ಮಧ್ಯೆ Cleopatra ಮತ್ತೆ ಆಂಟನಿಗೆ 3 ಜನ ಮಕ್ಕಳು ಹುಟ್ಟಿದ್ರು. ಯಾವಾಗ ರೋಮ್ ತನ್ನ ವಿರುದ್ಧ ತಿರುಗಿ ಬೀಳ್ತಿದೆ ಅಂತ ಗೊತ್ತಾಯ್ತೋ, ತನ್ನ 3 ಜನ ಮಕ್ಕಳಿಗೂ ಒಂದೊಂದು ಪ್ರಾಂತ್ಯದ ಅಧಿಕಾರನ ಆಂಟನಿ ಕೊಟ್ಬಿಡ್ತಾನೆ. ಅಂದ್ರೆ ಕ್ಲಿಯೋಪಾತ್ರಳಿಂದ ಹುಟ್ಟಿರೋ ಮಕ್ಕಳಿಗೆ. ಈಜಿಪ್ಟ್ನ ರಾಣಿಗೆ ಹುಟ್ಟಿರೋ ಮಕ್ಕಳಿಗೆ ರೋಮ್ನಲ್ಲಿ ಅಧಿಕಾರ ಸಿಗೋದನ್ನ ರೋಮ್ ಅಧಿಕಾರಿಗಳು ಹೇಗ್ ತಾನೇ ಸಹಿಸ್ಕೋತಾರೆ ಅಲ್ವಾ? ಎರಡೂ ದೇಶಗಳ ನಡುವೆ ಭಿನ್ನಾಭಿಪ್ರಾಯಗಳೆದ್ದು ಯುದ್ಧನೇ ಶುರುವಾಯ್ತು. ಸಾಕಷ್ಟು ನಷ್ಟಗಳಾಯ್ತು. ಈ ಯುದ್ಧದಿಂದ ಪಾರಾಗೋದಿಕ್ಕೆ ಆಂಟನಿ ಮತ್ತೆ Cleopatra ಈಜಿಪ್ಟ್ ದಾರಿ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ್ರು. Cleopatra ಹಡಗು ಏರಿದ ತಕ್ಷಣ ಆಂಟನಿ ಕೂಡ ಅವಳನ್ನ ಇನ್ನೊಂದು ಹಡಗಲ್ಲಿ ಫಾಲೋ ಮಾಡ್ದ. ರೋಮ್ನ ದೊರೆ ಆಕ್ಟೇವಿಯನ್ ಇದು ಆಂಟನಿ ರೋಮ್ಗೆ ಮಾಡ್ತಾ ಇರೋ ದ್ರೋಹ ಅಂತಾನೆ ಹೇಳ್ದ. ಹೇಗಾದ್ರೂ ಸರಿ ಇಬ್ರನ್ನು ಸೆರೆ ಹಿಡಿಯೋದಕ್ಕೆ ತನ್ನ ಸೈನ್ಯಕ್ಕೆ ಆರ್ಡರ್ ಮಾಡ್ದ. ಈ ಹೋರಾಟದಲ್ಲಿ ಅದೇನ್ ಮಿಸ್ಕಮ್ಯುನಿಕೇಶನ್ ಆಯ್ತೋ ಏನೋ, Cleopatra ಸ್ವತಃ ಜೀವಹಾನಿ ಮಾಡ್ಕೊಂಡಿದ್ದಾಳೆ ಅನ್ನೋ ಸುದ್ದಿನ ಆಂಟನಿ ಕೇಳ್ತಾನೆ. ಇಷ್ಟೆಲ್ಲ ಹೋರಾಟ, ನಷ್ಟ, ಸ್ಟ್ರಗಲ್ ನಂತರ ಅವಳೇ ಇಲ್ಲದ ಮೇಲೆ ಈ ಬದುಕ್ಯಾಕೆ ಅಂತ ಆಂಟನಿಗೆ ಅನ್ಸುತ್ತೆ. ಹಾಗಾಗಿ ತನ್ನ ಖಡ್ಗಕ್ಕೆ ಶರಣಾಗ್ತಾನೆ. ಬಟ್ ಪ್ರಾಣ ಹೋಗೋಕ್ಕೂ ಮೊದಲೇ ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಂತ ಗೊತ್ತಾಗತ್ತೆ. ಸಾಯೋ ಕೊನೆ ಕ್ಷಣದಲ್ಲಿ ಕ್ಲಿಯೋಪಾತ್ರಳನ್ನ ಸೇರಿ ಅವಳ ತೋಳಲ್ಲೇ ಪ್ರಾಣ ಬಿಡ್ತಾನೆ. ಈಜಿಪ್ಟ್ನ ಸೈನ್ಯ ಬಲ ಹೆಚ್ಚಿಸೋ ಸಲುವಾಗಿ Cleopatra ಆಂಟನಿಯ ಸಂಬಂಧ ಬೆಳೆಸಿದ್ದಾಗಿತ್ತು. ಈಗ ಅವನೇ ಇಲ್ಲ. So what is the whole point? ಇಡೀ ರೋಮ್ ತನ್ನ ವಿರುದ್ಧ ತಿರುಗಿ ಬಿದ್ದಿರುವಾಗ ಇನ್ನು ಪಾರಾಗೋ ದಾರಿ ಯಾವುದೂ ಇಲ್ಲ ಅಂತ ಕ್ಲಿಯೋಪಾತ್ರಾಗೆ ಚೆನ್ನಾಗಿ ಅರ್ಥ ಆಗತ್ತೆ. ರೋಮ್ನ ದೊರೆ ತನ್ನನ್ನ ವಿಜಯದ ಟ್ರೋಫಿ ಥರ ಮೆರವಣಿಗೆ ಮಾಡೋದು ಕ್ಲಿಯೋಪಾತ್ರಾಗ್ ಬೇಡ. ಸಾಯೋದಾದ್ರೆ ಈಜಿಪ್ಟ್ನ ರಾಣಿಯಾಗೇ ಸಾಯ್ತೀನಿ, ರೋಮ್ಗೆ ಶರಣಾಗೋದಿಲ್ಲ ಅಂತ ಸಾಯೋ ನಿರ್ಧಾರ ಮಾಡ್ತಾಳೆ. ವಿಷ ಸರ್ಪದಿಂದ ಕಚ್ಚಿಸ್ಕೊಂಡು ಪ್ರಾಣ ತ್ಯಾಗ ಮಾಡ್ತಾಳೆ. What a drama ಅಲ್ವಾ? ವಿಲಿಯಂ ಶೇಕ್ಸ್ಪಿಯರ್ ಇದನ್ನ ಬಿಡೋದಕ್ಕೆ ಸಾಧ್ಯನೇ ಇರಲಿಲ್ಲ ಅನ್ಸುತ್ತೆ. Cleopatra ಅಂಡ್ Mark Antony ಅನ್ನೋ ಟೈಟಲ್ನಲ್ಲೇ ಶೇಕ್ಸ್ಪಿಯರ್ ನಾಟಕನೂ ಇದೆ.
ಈ ಪ್ರೇಮ ಕಥೆಯಲ್ಲಿ ಪ್ರೇಮದಷ್ಟೇ ಡ್ರಾಮಾನೂ ಇದೆ ಅಲ್ವಾ? ಹೇಗನ್ನಿಸ್ತು ಇವತ್ತಿನ ಎಪಿಸೋಡ್? ನಿಮ್ಮ ಅನಿಸಿಕೆಗಳನ್ನ ಶೇರ್ ಮಾಡಿ. ಇನ್ನೂ ಇಂಥ ಥ್ರಿಲ್ಲಿಂಗ್, ಸ್ಟನ್ನಿಂಗ್ ಪ್ರೇಮ ಕಥೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Let's talk about timeless love tales from across the globe.